Hey guys, welcome back to new vlog. ಇವತ್ತು ನಮ್ಮ ಮನೇಲಿ ತಿಂಡಿ ನಮ್ಮಮ್ಮ ಪಲಾವ್ ಮಾಡೋರ. ಹೆಂಗೈತೆ ಅಂದರೆ ಸಖತ್ತಾಗೈತೆ. ಆ್ಯಕ್ಚುಲಿ ಇವಾಗ ನಾನು ಕಾಲೇಜಿಗೆ ಹೋಗಿದ್ನಾಗ ಈಗ ಮತ್ತೆ ಈಗ ಬ್ರೇಕ್ ಅಂದ್ಕೊಂಡು ಈಗ ಬಂದೆ ಈಗ ಮನೆಗೆ ತಿಂಡಿ ಮಾಡೋಣ ಅಂತ. ಹೊಟ್ಟೆ ಬೇರೆ ಹಸ್ತಿತ್ತು, ಬೆಳಗ್ಗೆ ಹಾಲು ಕುಡ್ದಿದ್ದೆ, ಬಟ್ ಆದರೂ ಏನೋ ಇವತ್ತು ಸ್ವಲ್ಪ ಜಾಸ್ತಿನೇ ಹೊಟ್ಟೆ ಹಸುವು ಆಗ್ತಿತ್ತು. ಇದು ಮಧ್ಯಾಹ್ನಕ್ಕೆ ಅಂಬ್ಲಿ ಮಾಡು, ಊಟ ಬೇಡ, ಹಾಂ ಮರಿಬೇಡ ಮೇಲೆ. ಗೈಸ್, ಈಗ ಆ್ಯಕ್ಚುಲಿ ಈಗ ಲೈಟ್ ಲೈಟಾಗಿ ಮಳೆ ಬೇರೆ ಬರ್ತೈತೆ ಆಯ್ತಾ. ಈಗ ಲೈಟ್ ಲೈಟಾಗಿ ಈಗ ಮಳೆ ಬೇರೆ ಬರ್ತೈತೆ, ಅದಕ್ಕೆ ಎಲ್ಲಾದರೂ ಒಂದು ರೈಡ್ ಎಲ್ಲಾರು ಹೋಗ್ಬಿಟ್ಟು ಬರೋಣ ಅಂತ ಈಗ ಫ್ರೆಂಡ್ಸ್ ಅನ್ಕೊಂಡ್ವಿ. ಈಗ ಪಾರ್ವತಮ್ಮ ಬೆಟ್ಟ ಕಡೆಗೆ ಈಗ ಹೋಗೋಣ ಅಂತ. ಇಲ್ಲೇ ನೋಡಿ ನಮ್ಮ ರಾಘು ಕ್ಯಾಮ್ರಾ ಮೇಲೆ ನೀರು ಕೂತೈತೆ, ಲೆನ್ಸ್ ಮೇಲೆ, ಅದಕ್ಕೆ ಸ್ವಲ್ಪ ಬ್ಲರ್ ಕಾಣ್ತೈತೆ. ಬನ್ನಿ, ವೆದರ್ ಮಾತ್ರ ಸೈಕ್ ಐತೆ, ಸಣ್ಣದಾಗಿ ಮಳೆ ಬೇರೆ ಬರ್ತೈತೆ.
ಗೈಸ್,
ಗೈಸ್, ಈಗ ಚಿರುಗ್ ವೆಯ್ಟ್ ಮಾಡ್ತಿದೀವಿ.
ಟ್ರೈನ್ ಹೋದ್ರೆ ಇನ್ನೂ ಸಖತ್ತಾಗಿರುತ್ತಲ್ವಾ?
ನಮ್ಗಿಂತ ಮುಂದೆ ಗಿಂದೆ ಏನಾದ್ರು ಹೋಗೋಣ.
ಚಾನ್ಸೇ ಇಲ್ಲ.
ನಾನು ಹೇಳಕ್ಕಿಂತ ಮುಂಚೆನೆ ತಿರುಗ್ಬಿಟ್ಟ, ಯಾಕೆಂದ್ರೆ ನನಗೆ ಗೊತ್ತಿತ್ತು, ನಾನೇ ಹೇಳ್ದೆ ಈಗ ವಿಡಿಯೋ ಮಾಡ್ತೀನಿ ಹಂಗೆ ತಿರುಗು ಅಂತ. ನೋಡಿ, ಮದ್ವೆ ಆಗೋರು ಯಾರಾದ್ರೂ ಮದ್ವೆ ಆಯ್ತೀರಾ?
ಇಲ್ಲ ಇದೆಯಾ? ಹಲೋ, ಟೋಲ್ ಹತ್ರ ಇದೆಯಾ? ಟೋಲ್ ಹತ್ರ? ಹಾ, ಬಾ ಬಾ, ಇಲ್ಲಿ ಟೋಲ್ ಹತ್ರ ಇದೀವಿ. ಈಗ ಬಂದ್ವಿ ಕಣೆ, ಟೋಲ್ ಹತ್ರ ಬಾರೋ.
ನಮ್ ರಾಗು ಇಡೀ ಊರವ್ರಿಗೆ ಕೇಳ್ಬೇಕು, ಹಂಗ್ ಕಿರ್ಚ್ಕೊಂಡ್ ಮಾತಾಡ್ತಾವನೆ.
ಬನ್ನಿ ಬನ್ನಿ.
ಅಲ್ಲ, ಅಲ್ಲಿ ಬಸ್ ಅಲ್ಲಿ ಲಾರಿ ಒಳಗಡೆ ಕೂತವ್ರು ಈ ಕಡೆನೇ ನೋಡ್ತವ್ರೆ, ಇವ್ನ್ ಯಾರು ಇವನು ಈ ತರ ಮಾತಾಡ್ತಾವನಲ್ಲ ಅಂತ. ಎಲ್ಲವ್ರಂತೆ ಅದೇ ಹೇಳಿಲ್ವ, ಅವ್ರು ಫುಲ್ ಬಳಸ್ಕೊಂಡ್ ಬಂದವ್ರು ಅವರು.
ಅದಕ್ಕೆ ಕಾರ್ತಿಕ್ ಕರ್ಕೊಂಡು ಹಂಗ್ ಬಂದ.
ಅದೇ ಅದೇ ಕಾರ್ತಿಕ್ ಕರ್ಕೊಂಡ್ ಹಂಗ್ ಬಂದ.
ನಾ ಹೇಳಿಲ್ಲ, ಅಲ್ಲೇ ಇದ್ದೀರ ಸಿಗೋರು.
ಅಲ್ಲ, ಅವನು ಮಂಗ್ಳೂರ್ ಹೈವೇ ಅಂದ್ನಲ್ಲ, ನಾನು ಇನ್ನೇನ್ ಮುಂದಕ್ಕೆ ಹೋಗಿರ್ತಾನೆ.
ಇದೇ ಮಂಗಳೂರು ಹೈವೇ ಇನ್ನೇನು.
ಅವನು ಹೆಂಗ್ ಬಂದವನ್ ಗೊತ್ತಾ?
ಗೈಸ್, ಪಾರ್ವತಮ್ಮ ಬೆಟ್ಟ
ಚನ್ನಪಟ್ಟಣ ಇಂದ ಹಾಸ್ ಬಂದವನೆ. ಅದೇ ಅದೇ ಹೊಸ ಬಸ್ ಸ್ಟ್ಯಾಂಡ್ ಹಂಗಾಸ್ ಬಂದವನೆ.
ನೋಡಿ ಗೈಸ್, ನಮ್ ಚಿರು ಬಂದ.
ಯಾಜಿ ಕಾರ್ತಿಕ್
ಮಳೆ ಬರ್ತಿತ್ತಲ್ಲ, ಅಲ್ಲಿ ನಿಂತಿದ್ವಿ, ಅಲ್ಲಿ ಕಾಯ್ತಿದ್ವಿ.
ಹಿಂದೆ ಬರ್ತಾ ಇದೀನಿ ಹೇಳ್ಬಿಟ್ಟು ಮುಂದೆ ಬಂದಿದ್ರು.
ಲೇ ನಮ್ಮ
ನಾವು ಅದೇ ಅಲ್ಲಿ ಡಿವಿಯೇಷನ್ ಐತಲ್ಲ ಅಲ್ಲಿ ಮುಂದೆ, ಅಲ್ಲೇ ಫ್ರಂಟ್ ಅಲ್ಲಿ ಅಲ್ಲೇ ನಿಂತಿದ್ವಿ ನಾವು.
ಎಲ್ಲಿ?
ನೀವ್ ಹಂಗೆ ತಡಿ, ನೀನು ಹೆಂಗಸ್ ಬಂದೆ ಚನ್ನಪಟ್ಟಣ ಹಂಗಸ್ ಬಂದ ಮತ್ತೆ ಅದಕ್ಕೆ ಮತ್ತೆ ಲೇಟ್ ಆಗಿದ್ದು.
ನಾವಲ್ಲಿ ಸ್ವಲ್ಪ ಹೊತ್ತು ಕಾದ್ವಿ, ಒಂದ್ 5 ನಿಮಿಷ. ನೀವಿನ್ ಸಾಕ್ ಬಿಡು.
ಗೈಸ್, ನಿಲ್ಸಿದೀವಿ ಇಲ್ಲಿ ಪೂರ್ತಿ.
ಗೈಸ್, ಹೆಂಗ್ ಅನ್ನಿಸ್ತೈತಂದ್ರೆ ಈಗ ಸಕ್ಕತ್ತಾಗ್ ಅನ್ಸ್ತೈತೆ.
ಒರ್ಸ್ಕೋ ಒರ್ಸ್ಕೋ ಒರ್ಸ್ಕೋ.
ಹೇಗೆ ಫುಲ್ ಕ್ಯಾಮ್ರಾ ಇದಾಗೈತಾ? ರಜ್ಜಿ Monsoon Ride ಮಾತ್ರ ಚಿಂದಿ ಬರ್ತಾ, ಮಳೆ ಬೇರೆ, ಒಳ್ಳೆ ಮಳೆ ಬೇರೆ ಬತ್ತೆ. ಅಂದ್ರೆ ಜಾಸ್ತಿ ಜೋರಾಗ ಏನ್ ಬರ್ತಿಲ್ಲ. ನೋಡಿ ನಮ್ ಚಿರು ಫ್ರೆಂಡ್ ಕಾರ್ತಿಕ್ ಅಂತ ಫೋಟೋ, ಈಗ ಫೋಟೋ ಏನೇನೋ ತಕ್ಕೊಳ್ಳೋಣ ಅಂತ ಇಲ್ಲೇ ಈಗ ನಿಲ್ಸಿದೀವಿ ಮಧ್ಯದಲ್ಲಿ. ಕ್ರೇಜಿ ಗುರು. ಇಲ್ಲಿ ಸೀನ್ರಿ, ಇಲ್ಲಿ ಇಲ್ಲಿ ಇಲ್ಲೆಲ್ಲ ನೋಡಿ ಎಷ್ಟು ಸಖತ್ತಾಗೈತೆ. ಆಕ್ಚುಲಿ ಫಸ್ಟ್ ಇಯರ್ ಅಲ್ಲಿ ಇಲ್ಲಿಗೆ ಬಂದಿದ್ವಿ ಪಾರ್ವತಮ್ಮ ಬೆಟ್ಟಕ್ಕೆ. ಬಟ್ ಈ ಸಲ ಬರೀ ನಾವು 4 ಜನನೇ ಬಂದಿರೋದು. ಸಡನ್ ಪ್ಲಾನ್ ಮಾಡ್ಬಿಟ್ಟು ಬಂದ್ವಿ.
How was the ride, bro?
Crazy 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 monsoon ride, monsoon ride ಚಿಂದಿ.
Crazy ride. Guys, ಸಖತ್ತಾಗಿದೆ ರೈಡ್ ಮಾತ್ರ. ರೈನು ಹಂಗೆ ಬರ್ತಾ ಇದೆ.
ಅಂತ ಏನ್ ಗೊತ್ತಾ, ಹಿಂಗ್ ಮಳೆ ಬಂದ್ರೇನೆ ಚಂದ ರೈಡು.
ಮಾನ್ಸೂನ್ ರೈಡ್ಗೆ ಮಳೆ ಇರ್ಬೇಕಂತೆ. ಕಾರ್ತಿಗೆ ಮಳೆ ಇಲ್ಲ ಅಂದ್ರೆ ಮಳೆ ನಿಂತ್ಮೇಲೆ ಮಾನ್ಸೂನ್ ರೈಡ್ ಹೋಗೋಣ ಅಂದ. ಸೈಕ್ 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 ಆಗಿದೆ ಗಾಯ್ಸ್.
ಸ್ಟೋರಿ ಯಾಕನ ಏನೋ ಕುಣಿ, ಹೆಂಗೆಂಗೋ ಕುಣಿ. ಜಿಂಗಾಲೆ ಜಿಂಗ ಜಿಂಗ ಜಿಂಗಾಲೆ ಜಿಂಗ. ಹಾಗೂ ಸೈಕೋ ಜಿಂಗಾಲೆ ಜಿಂಗ ಜಿಂಗ ಜಿಂಗಾಲೆ ಜಿಂಗ. ಖಾಲಿ ನೋಡ್ಕರು ಸೈಕ್ ಇದು ಜಾಗ.
ತಡಿಯೋ, ಯಾಕೋ ನೆನೆಸ್ಯಾ? ಬಚ್ಚು ಒಳಗೆಲ್ಲ ನೀರು ಹೋಯ್ತು.
ತೂಗಡೋ ತಣ್ಣಗಾಯ್ತೈತೆ. ಫಾಗಡಲ್ಲಿ ರಾಘವ್ ಫಾಗು ಝೂಮ್ ಹಾಕೋ ಸೈಕ್ ಫಾಗು ನೋಡಿ ಹೆಂಗೈತ, ಹೆಂಗ್ ಕಾಣ್ತಾ ಇಲ್ಲ ಇದೇ ಬೆಟ್ಟ.
ಏನು ಏನು ಕಾಣಿಸ್ತಿಲ್ಲ.
ಯಾರದು? ಏನ್ ಮಾಡ್ತಾವನೆ? ಏನೋ ಕಂದಾಲಿ, ಏನೋ ಏನೋ ಚಕ್ರಮು.
ಗೈಸ್, ಅಂತೂ ಫೈನಲ್ ಆಗಿ ಪಾರ್ವತಮ್ಮ ಬೆಟ್ಟಕ್ಕೆ ಈಗ ಬಂದಿದೀವಿ. ಇದೇ ನೋಡ್ತಿದ್ದೀರಲ್ಲ, ಇದೇ ಬೆಟ್ಟ. ಇವಾಗ ನಾವು ಹತ್ಬೇಕೀಗ ಫುಲ್ ಟ್ರೆಕ್ಕಿಂಗ್. ಅಲ್ಲಿ ಮೋಡ ತೋರ್ಸ್ಲಾ ಹೆಂಗ್ ಹೋಯ್ತೈತ್ಲ ಅಲ್ಲಿ ಮೋಡ. ಝೂಮ್ ಝೂಮ್ ಹಾಕೋ ಸಖತ್ತಾಗಿ ಹೋಗ್ತಿದಲ್ಲ. ಬಟ್ ವಿಡಿಯೋದಲ್ಲ ಅಷ್ಟು ಕಾಣಿಸ್ತಿಲ್ಲ, ರಿಯಲಿ ನೋಡಿದಾಗ ಒಳ್ಳೆ ವ್ಯೂ. ಬಾ trekking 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 guys, trekking.
ಸೆಕ್ಸಿ ಇದೆ ಮಾತ್ರ.
ಈಗ ಆಕ್ಚುಲಿ ಈಗ ನಾನು ಹೆಲ್ಮೆಟ್ ಏನು ಬಿಚ್ಚಿಲ್ಲ, ಸುಮ್ಮನೆ ತಲೆ ನೆನ್ನಿತ್ತೆ ಅಂತ.
ಆಲ್ರೆಡಿ ಪೂರ್ತಿ ನೆಂದೋಗ್ಬಿಟ್ಟಿದೀವಿ.
ಏನ್ ಗೊತ್ತಾ, ಇಲ್ಲಿಗೆ ಬಂದ ಮೇಲೆ ನೋಡು ನಿಂತ ಹೋಯ್ತು ಮಳೆ.
ಮಳೆನೇ ನಿಂತೋಯ್ತು. ಬರೋ ತನಕ ಎಷ್ಟು ಮಳೆ, ಸಿಕ್ಕಾಪಟ್ಟೆ ಮಳೆ ಆಯ್ತು ಮಾತ್ರ.
ಇಲ್ಲೆಲ್ಲ ಸಣ್ಣ ಸಣ್ಣದಾಗಿ ನೀರ್ ಹೆಂಗ್ ಹೆಂಗ್ ಹರಿತೈತಂದ್ರೆ ಸಖತ್ತಾಗಿ ಹರಿತೈತೆ ನೋಡಿ ಇಲ್ಲಿ.
ರಾಘು ಮತ್ತೆ ಕಾರ್ತಿಕ್ ಹತ್ತೆ ಬಿಟ್ರು ಇನ್ನೇನು.
ಫುಲ್ ಮಾಡೋಣ. ಗೈಸ್, ನಂದು ಪ್ಯಾಂಟ್ ಒಳಗಡೆ ಎಲ್ಲ ಫುಲ್ ನೀರ್ ಹೋಗೈತ್ ಗುರು. ಕಾಲ್ ನೋಡ ಇಲ್ಲಿ, ಕ್ರಾಕ್ಸ್ ಒಳಗಡೆ ಎಲ್ಲ ಫುಲ್ ಇದಾಯ್ತು, ಮಣ್ಣಾಯ್ತು ಫುಲ್.
ಮಣ್ಣಾಯ್ತಾ ಇಲ್ಲಿ ಕಾಲಿಡ್ಬ, ಇಲ್ಲಿ ಹೋಗುದ್ ನೀರು ನೀರೈತೆ.
ತಡಿಲ, ಸ್ವಲ್ಪ ಕ್ರಾಕ್ಸ್ ತೊಳ್ಕತೀನಿ. ಹಿಂಗೆ ಸುಮ್ನೆ ಹಿಂಗೆ ಹತ್ಕೊಂಡು ಹೋಯ್ತಿರೋದು ಈಗ. ಹ್ಞೂ ಹಾ ಗೈಸ್, ಏನ್ ಗೊತ್ತಾ, ಹತ್ತದು ಏನೋ ಈಸಿ, ಹೆಂಗೋ ಹತ್ಬಿಡ್ಬೋದು. ಇಲ್ಲದಿದೆಯಲ್ಲ ಹೆವಿ ಕಷ್ಟ. ತಡಿಲ್ಲ, ಇಲ್ಲ ಸೆಲ್ಫಿ ತಕೊಳ್ಳೋಣ ಇಲ್ಲಿ.
ಅಲ್ಲಿ
ಅದು ಹಿಮಾಲಯದಲ್ಲ, ಅದು ಮಹಾಭಾರತದಲ್ಲಿ ಇಲ್ಲೊಂದು ಯುದ್ಧ ನಡೆದಿತ್ತು.
ಏನ
ಫಾಗ್ ನೋಡೋಲಿ, ಅಲ್ಲಿ ಮೇಲೆ ಹತ್ತಕ್ಕೂ ಸಖತ್ ಕಷ್ಟ, ಅಲ್ಲಿ ಮೇಲೆ ಸಖತ್ ಕಷ್ಟ.
ಫಾಗು ಹೆಂಗ್ ಕಾಣಿಸ್ತೈತೆ ಅಂದ್ರೆ ನಮ್ ಫ್ರಂಟ್ ಅಲ್ಲಿ ಎಷ್ಟು ಫಾಗ್ ಇದ್ರೆ ನಮಗ್ ಕಣ್ಣಿಗೂ ಕಾಣಿಸ್ತಿಲ್ಲ, ಅಷ್ಟು ಫಾಗ್ ಐತೆ.
ಇಲ್ಲಿ ಮುಂದೆ ಇಳಿಯೋದ ಕಷ್ಟ ಇವಾಗ.
ಬರೀ ಸುಳ್ಳು ಹೇಳ್ತಾನೆ, ಕ್ಲೀನಾಗೆ ಕಾಣಿಸ್ತೈತೆ.
ಎಲ್ಲ ಕಾಣಿಸ್ತೈತೆ ನೋಡಪ್ಪ.
ಎಲ್ಲಿ ಕಾಣಿಸ್ತೈತಲ್ಲಿ?
ನೋಡಿ ನೋಡಿ ಅಲ್ಲಿ. ಹಾ ಹಾ ಸಾಕಾ ಸಾಕಾ.
ಇವಾಗ ಕ್ರಾಸ್, ಇವಾಗ ಪಾಸ್ ಆಗಿದ್ದು, ಇವಾಗ ಪಾಸ್ ಆಗಿದ್ದು.
ಅಯ್ಯೋ ಅಲ್ಲಿ ಅಲ್ಲಿ ಅಲ್ಲಿಂದ ಪಾಸ್ ಆಗಿ ಇಲ್ಲಿಗೆ ಬಂದೈತೆ ಗೈಸ್.
ಇಲ್ಲಿ ಬಂದೈತೆ. ನಮ್ ರಾಗು
ಆಕ್ಚುಲಿ ಏನ್ ಗೊತ್ತಾ, ಇಲ್ಲಿಗೆ ಬಂದ್ರೆ ಇದೇ ತರ ವೆದರ್ ಇರ್ಬೇಕು ಹೇಳ್ಬೇಕು ಅಂದ್ರೆ. ಅಂದ್ರೆ ಮಳೆ ಹಿಂಗೆ ಫುಲ್ ಮೋಡ
ಗಾಯ್ಸ್, ನಮ್ ರಾಗು ಮಾತ್ರ ಎಲ್ಲೂ ಪಿಕ್ಕು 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 ಕ್ಯಾಂಡಿಡ್ ತೆಗಿ.
ಬೆಕ್ಕು ಅಲ್ಲ.
ಅವ್ರ ಹುಡುಗಿಗೆ ತೋರಿಸ್ಬೇಕು ಅಂತ. ಜೊತೆಯಲ್ಲಿ ದಿನವಿಡೀ
ಸುಮ್ನೆ
ಸೀರಿಯಸ್ ಆಗಿ ನೋಡಿದ ತಕ್ಷಣ ಹಂಗೆ ಕಾಣಿಸ್ತು.
ಇದು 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 ಲೈನು. ನಾನು ಅದಕ್ಕೆ
ಜಿಕ್ಕಿ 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 ಜಿಕ್ಕಿ
ಏನೇ ಏನೇ ಏನೋ ಏನೇ ಏನೇ ಏನೋ
ಹುಡುಗಿರೆಲ್ಲ ಬಿದ್ದೋಗ್ಬೇಕು. ಫಸ್ಟ್ ಅವ್ರ ಹುಡುಗಿಗೆ ಹೇಳ್ತೀನಿ ನೋಡಿ, ಹಿಂಗೆ ಎಲ್ಲರಿಗೂ ಹುಡುಗಿರಿಗೆ ಕಾಲಾಗ್ತಾವನೆ ಅಂತ ಹೇಳ್ತೀನಿ. ಏನ್ ಹೇಳ್ತೀಯ?
ಆ ಹುಡುಗಿ ಜೊತೆ ನಿಂಗೆಲ್ಲ ಮಾತು.
ಅಲ್ಲ ಕಣ, ಫ್ರೆಂಚ್ ಕಳ, ನನ್ನ ತಂಗಿ ಕಳ್ಳ. ನನ್ನ ತಂಗಿ, ನನ್ನ ತಂಗಿ ಜೀವನ ಹಾಳಾಗೋದ್ ಬೇಡ, ಹಾಳಾಗುತ್ತಲ್ಲ ಅದಕ್ಕೆ.
ಹಾಗಿದ್ರೆ ರಾಘು ಬಾಮೈದ ನಮ್ ಚಿರಂಜೀವಿ. ಹಮ್ ತೇರೆ ಬಿನ ಅಬ್ ರಹ ನಹೀ ಸಕ್ತೆ.
ನೋಡಿ ನೋಡಿ ನೋಡಿದಿ.
ಓದಿಕೆ. ಹಾಯ್, ನಂದ ಯೂಟ್ಯೂಬ್ ಚಾನಲ್ ಇದೆ, Chakram Janya Vlogs ಅಂತ. ಹಾ, ಡೈಲಿ ವ್ಲಾಗ್. ಹಾ, ಇಲ್ಲ, ಸೆಕೆಂಡ್ ಟೈಮ್. ನೀವು ಫಸ್ಟ್ ಟೈಮ್. ಯಾವ ಊರು? ಚಿಕ್ಕಮಗಳೂರಾ? ನಮ್ದು ಹಾಸನ. ಚಿಕ್ಕಮಂಗ್ಳೂರಲ್ಲೂ ಒಳ್ಳೆ ವ್ಯೂ ಇದೆ ಇದಕ್ಕಿಂತ.
ನೋಡಿ ನೋಡಿ ಬೇಜಾರ್.
ನಾವು ಬರ್ಬೇಕು ಅಂತ ಪ್ಲಾನ್ ಮಾಡ್ತಿದೀವಿ, ಬಟ್ ಅಷ್ಟು ಆಯ್ತಿಲ್ಲ. ಅಂದ್ರೆ ಏನೇನೋ ಪ್ರಾಬ್ಲಮ್ಸ್ ಏನೋ ಬಂದಿದೆಯಂತಲ್ಲ.
ಅಲ್ಲಿ ಎತ್ತಿನ ಪೂಜೆ ನಿಷೇಧ ಹೇಳಿದರೆ ಮುಳ್ಳಯ್ಯನಗಿರಿಗೆ ಹೋಗ್ಬೋದು, ಪಾಸ್.
ಹಾ, ಮುಳ್ಳಯ್ಯನಗಿರಿಗೆ ಹೋಗ್ಬೋದಾ?
ಮುಳ್ಳಯ್ಯನಗಿರಿಗೆ ಹೋಗ್ಬೋದಂತೆ, ನೆನ್ನೆ ಹೋಗಿದ್ದೆ ನಾನು.
ಹೌದಾ? Okay bye guys. ಈಗ ಆಕ್ಚುಲಿ ಈಗ ಇಳಿತಿದೀವಿ ಇಲ್ಲಿಂದ. ಗೈಸ್ ಇವಾಗ ನೋಡಿ ಇಲ್ಲಿಂದ ವ್ಯೂ. ಈಗ ಕೆಳಗಡೆ ಬಂದ್ವಾ, ಈಗ ವ್ಯೂ ನೋಡಿ ಇಲ್ಲಿ. ಈಗ ಜಾಸ್ತಿ ಇಲ್ಲಿ ಕೆಳಗಡೆ ಮೋಡ ಏನೂ ಇಲ್ಲ. ಚಿರ ಚಳಿ ಕೈ ನಡುಗ್ತಿತ್ತ ಅಂತಿತ್ತಲ್ಲ, ಇಂಜಿನ್ ಮೇಲೆ ಕೈ ಹಿಡ್ಕೊಳ್ಳ ಸಾಕು.
ನನಗೆ ಸರಿ ಆಯ್ತು. ಇಲ್ಲ, ನನ್ ಸರಿ ಆಯ್ತು ಕಣ.
ನಾನು ನಿಜ ಕಳ್ಳ, ಒಳ್ಳೆ ಬೆಚ್ಚಗಾಯ್ತದೆ.
ನಾನು ಯಾವಾಗಿಲ್ಲ ಅಂದೆ, ನನಗೆ ಸರಿ ಹೋಯ್ತು.
ಇಲ್ಲ ಹಿಡ್ಕಲ್ಲ, ಹಿಡ್ಕೊಳ್ಳ.
ಹಾ ಇಡು.
ಹಾ, ಎಷ್ಟು ಚೆನ್ನಾಗ್ ಅನ್ಸೈತ್ ಗೊತ್ತಾ?
ಇಲ್ಲಿಗಿಡ್ಲಾ ಇಲ್ಲಿಗೆ?
ಗೈಸ್ ನೋಡಿ ಅಲ್ಲಿ ಹೆಂಗ್ ಹಾಕತಾನೆ.
ಬಾ ಹಿಂಗೆ ಅಂತ. ಗೈಸ್ ಈಗ ಹಂಗೆ ಆನ್ the way ಬರ್ತಾ ಇಲ್ಲಿ ಕಾಫಿ ಕುಡಿಯೋಣ ಅಂತ ಈಗ ಇಲ್ಲಿ ನಿಲ್ಸಿದೀವಿ ಗಾಡಿಗಳನ್ನ. ಅಲ್ಲೈತೆ ನೋಡಿ, ಒಂದು 220 ಒಂದು ಬುಲೆಟ್. ಏನ್ ಕಾಫಿ ಹೇಳ್ದ ಟೀ ಹೇಳ್ದ ರಾಘು? ಹಾ ರಾಘು ಕಾಫಿ ಕಾಫಿ ಹೇಳು.
ಏನು ಹೇಳಿಲ್ಲ.
ಗೈಸ್ ಕಾಫಿ ಕುಡಿಯೋಣ.
ಅದನ್ನೇ ಹೇಳ್ಬಿಡು.
ಓ ಕಾಫಿ ಹೇಳ.
ಆಯ್ತು,
ಗೈಸ್ ಕಾಫಿ ಬಂತು, ಬಿಸಿ ಬಿಸಿ ಕಾಫಿ ಕುಡಿಯೋಣ. ಹಾ ಈ ಬಿಸಿ ಅಲ್ಲ, ಈ ಚಳಿಗೂ ಅದಕ್ಕೂ ಚಿಂದಿ ಅಲ್ವೆಲ್ಲ ಅಲ್ವೇನಾ ಚಿರೋ ಚಿಂದಿ? ಗೈಸ್ ಕಾಫಿ ಎಲ್ಲ ಕುಡ್ದಾಯ್ತು.
80 ಆಗ್ಬೇಕಲ್ಲ, ಎಲ್ಲ RR class ಮೇಲಾಗ್ಬಿಟ್ಟೈತೆ.
ಇವಾಗ ಮತ್ತೆ ಈಗ ಮನೆಗೆ ಹೊರಡೋಣ ಅಂದ್ರೆ ಇನ್ನೇನ್ ಮನೆಗೆ ಏನ್ ಒಂದ್ 2 ಕಿಲೋಮೀಟರ್ ಐತೆ ಅಷ್ಟೇ.
ಎಕ್ಸ್ಟ್ರಾ ಕ್ಲಾಸಸ್ ಹೋಗ್ಬಿಡು ಗೊತ್ತಾಗ್ರೆ.
ಇವಾಗ ನೋಡಿದ್ರೆ
ಮನೆಗೆ ಹೋಗ್ಬೇಕಾ ಅಥವಾ ಇನ್ನೊಂದು ರೌಂಡ್ ಹೋಗೋಣ?
ಏಯ್ ಮುಸ್ಲ ಮಗನೇ ಸುಮ್ನಿರಿ, ಇನ್ನೊಂದಿನ ಹೋಗೋಣ, ಒಳ್ಳೆ
ನಡಿಯ ಹೋಗಲ್ಲ.
ಎಲ್ಲಿಗೆ
ಸ್ಯಾಟರ್ಡೆ ಸಂಡೇ ಹೋಗೋಣ, ಬರ್ತೀಯಾ?
ಲಾಂಗ್ ರೈಡ್ ಹೋಗೋಣ. ಹಾ
ಎಲ್ಲಿಗೆ?
Saturday Sunday Mallahalli falls.
ನಡಿ ನಡಿ ಈಗ ಬೇಗ ಆಯ್ತು ಈಗ ಮಳ್ಳಳ್ಳಿ ಫಾಲ್ಸ್ ಈಗ.
ಈಗ ಎಲ್ಲಿಗೆ ಮನೆಗ ಮಳ್ಳಳ್ಳಿ ಫಾಲ್ಸ್ಗ?
ಅಲ್ಲಿ ಮಳೆ ಜೋರಾಯ್ತು.
ಗೈಸ್ ಮನೆಗೆ ಬಂದೆ. ಇಲ್ಲಿ ನೋಡ್ರಿ ನಮ್ಮ ಅಪ್ಪ ಇಲ್ಲಿ ಬುಲೆಟ್ ಹೊರಿಸ್ತವ್ರೆ.
ಹೊರಗಡೆ ತಗೋಯಿದ್ದೆ ಮಗನೇ, ಮಳೆ ಬಂದ್ಬಿಡ್ತಾ ಗಲೀಜಾಗ್ಬಿಟ್ಟಿತ್ತು.
ಹ್ಞೂ ಹ್ಞೂ ಅಲ್ಲಿ ರಾಘು ಮನೆಯಲ್ಲೇ ಐತಿ.
ಓ, ಅಲ್ಲಿಗೆ ಹೋಗ್ಬಿಟ್ಟು ಬಂದೆ ಇಲ್ಲಿಗೆ.
ಗೈಸ್ ನಮ್ಮಮ್ಮ ಇಲ್ಲಿ ಟೈಲರಿಂಗ್ ಮಷೀನ್ ಅಲ್ಲಿ ಇದೇನೋ ಏನೋ ಹೊಲಿತವ್ರಪ್ಪ. ಏನಮ್ಮ ಹೊಲಿತಿದ್ಯಾ?
ಹೊಲ್ದಾದ್ಮೇಲೆ ಇದು ಕವರ್.
ಏನ್ ಹೇಳು? ಅದೇ ಇಷ್ಟು ಹೇಳೋದ್ಬಿಟ್ಟು ಹೊಲ್ದಾದ್ಮೇಲೆ ಹೇಳ್ತೀನಿ ಅಂತೀಯಪ್ಪ. ಇದಕ್ಕೆ ಕವರ್ ಮಾಡ್ತವ್ರಂತೆ. ಗೈಸ್ ಇಲ್ಲಿ ನಮ್ಮಮ್ಮ ಇಲ್ಲಿ ಬಟ್ಟೆ ಅದೇನೋ ಹೊಲಿತವ್ರೆ. ಇವಾಗ ನಾನಿಲ್ಲಿ ಬಟ್ಟೆ ಬೇರೆ ಒಣೆ ಹಾಕ್ಬೇಕಂತೆ. ಗೈಸ್ ಆಕ್ಚುಲಿ ಇಲ್ಲಿ ಮನೆ ಹತ್ರಕ್ಕೆ ನಮ್ಮ ರಾಘು ಮತ್ತೆ ಶರತ್ ಬಂದಿದ್ರ. ಇದು ನನ್ನ ಬ್ಯಾಗು ಅಲ್ಲೇ ಇವ್ರ ಮನೇಲೇ ಇತ್ತು. ಅಮ್ಮ ಅಮ್ಮ ಬಾ ಇಲ್ಲಿ ಆಯ್ತಾ, ಇವ್ರ ಮನೇಲೇ ಇತ್ತು, ಅದಕ್ಕೆ ಈಗ ಹಂಗೆ ಕೊಟ್ರ. ಅಮ್ಮ ಇದು ಹಂಗೆ ಬ್ಯಾಗು ಇಟ್ಕ. ಪಾರ್ಸಲ್ ಏನಾರು ಬೇಕಾ? ಪಾನಿಪುರಿ ಏನಾದ್ರು?
ಓಹೋ, ಓದ್ಕೊಳ್ಳೋದಿತ್ತೆ ಅಂದೆ.
ಏ ಬರ್ತೀನಿ ತಗ, ಇಷ್ಟೊತ್ತು
ಅದೇ ಇದು.
ಸುಕ್ಕತ್ತಲ್ಲ. ಸರಿ. ಓ ಆದ್ರೂ ಶರತ್ತು ಏನ್ ಬೆಳ್ಳು ಕಾಣ್ತಾನ ಗೊತ್ತಾ, ಫ್ಲಾಶ್ ಲೈಟ್ ಆನ್ ಮಾಡಿದಾಗ.
ಅದೇ ಚೆನ್ನಾಗಿ ಇರ್ತಾರಲ್ಲ.
ಅದ್ರಲ್ಲಿ ಅದ್ರಲ್ಲಿ ಅದ್ರಲ್ಲ ಬರೀ ನಮ್ಮ ಮುಖ ನೋಡು ಸಾಕು. ಗೈಸ್, ಆ್ಯಕ್ಚುಲಿ ಇವಾಗ ಟೈಮು ಎಷ್ಟಾಗೈತೆ ಗೊತ್ತಾ? ಮಧ್ಯರಾತ್ರಿ ಅಂತ ಒಟ್ನಲ್ಲಿ ರಾತ್ರಿನೇ 12 ಗಂಟೆ ಆಗೈತೆ. ಇವಾಗ ಹೋಗಿ ಮಲ್ಕೋಬೇಕು. ಆ್ಯಕ್ಚುಲಿ ಇಷ್ಟೊತ್ತವರೆಗೂ ಸ್ವಲ್ಪ ರೆಕಾರ್ಡ್ ಏನೋ ಬರ್ಕೊಳ್ಳೋದಿತ್ತು, ಅದಕ್ಕೆ ಸ್ವಲ್ಪ ಹೊತ್ತು ಬರ್ಕತ್ತಿದ್ದೆ. ಇಷ್ಟೊತ್ತಲ್ಲಿ ನಾಯಿ ಎಲ್ಲ ಬೇರೆ ಬಗ್ಳುತೈತೆ, ಲೈಟ್ ಲೈಟಾಗಿ ಮಳೆ ಬೇರೆ ಬರ್ತೈತೆ. ಓಕೆ ಗೈಸ್, ಇನ್ನೇನು ಅತ್ಲಾಗ ನಾನು ಈಗ ಹೋಗಿ ಮಲ್ಕೋಬೇಕು. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ ಗೈಸ್, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. Thank you for watching. Tata, bye bye.